ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KRTT 2025ಕ್ಕೆ ಸಂಬಂಧಪಟ್ಟಂಗೆ 6ನೇ ತರಗತಿ ಸಮಾಜ ವಿಜ್ಞಾನ ಪಾಠಗಳನ್ನು ನಾವು ಕಲಿತಾ ಇದ್ವಿ. ಸೊ ಈಗ ಲಾಸ್ಟ್ ಕ್ಲಾಸ್ನಲ್ಲಿ ಎಲ್ಲಿ ಬಿಟ್ಟಿದ್ನಲ್ಲ, ಸೊ ಅಲ್ಲಿಂದ ಇವತ್ತು ತೊಗೊಳ್ತಾ ಇದ್ದೀನಿ ನಾನು. ಕಂಚಿಯ ಪಲ್ಲವರು ಲಾಸ್ಟ್ ಆಗಿತ್ತು. ಸೊ ಇವತ್ತಿನ ಕ್ಲಾಸಿನಲ್ಲಿ ನಾನು ರಾಷ್ಟ್ರಕೂಟರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ಇದು 6ನೇ ತರಗತಿ 2025ರ ಪರಿಷ್ಕೃತ ಪಠ್ಯಪುಸ್ತಕವಾಗಿರುತ್ತೆ. ಎಸ್, ಇಲ್ಲಿ ರಾಷ್ಟ್ರಕೂಟರ ಬಗ್ಗೆ ನೋಡ್ತಾ ಹೋದಂಗೆ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ನಂತರ ರಾಷ್ಟ್ರಕೂಟರ ಆಳ್ವಿಕೆ ಪ್ರಾರಂಭವಾಯಿತು. ರಾಷ್ಟ್ರಕೂಟರು ಎಂದಾಕ್ಷಣ ನೆನಪಾಗುವುದು ನಮಗೆ ಪ್ರಮುಖ ಕೃತಿಗಳಾದಂತಹ ಕವಿರಾಜ ಮಾರ್ಗ ಮತ್ತು ಆದಿಕವಿ ಪಂಪ ಮತ್ತು ಎಲ್ಲೋರಾದ ಕೈಲಾಸನಾಥ ದೇವಾಲಯ. ಇವಿಷ್ಟು ಏನಂತಂದರೆ ನಮ್ಮ ಒಂದು ಕರ್ನಾಟಕ ಆಗಿರ್ಬೋದು, ನಮ್ಮ ಒಂದು ಭಾರತ ದೇಶ ಆಗಿರ್ಬೋದು, ಅದರಲ್ಲಿ ಏನಪ್ಪ ಅಂತಂದರೆ ವಿಶೇಷವಾಗಿ ಕರ್ನಾಟಕಕ್ಕೆ ಈ ರಾಷ್ಟ್ರಕೂಟರ ಕೊಡುಗೆ ಅಂತ ಗಮನಿಸಿದಾಗ ಈ ಕವಿರಾಜ ಮಾರ್ಗ ಮತ್ತು ಎಲ್ಲೋರಾದ ಕೈಲಾಸನಾಥ ದೇವಾಲಯ ಇವೆಲ್ಲವೂ ಕೂಡ ಮತ್ತು ಆದಿಕವಿ ಪಂಪ, ಪೊನ್ನ, ರನ್ನ ಇವರಷ್ಟು ಏನಂತಂದರೆ ಕವಿರತ್ನರು ಆಗಿರಬಹುದು. ಸೊ ಇವರನ್ನೆಲ್ಲ ಕೊಟ್ಟಂತಹ ಒಂದು ಹೆಮ್ಮೆಯ ಮನೆತನ ಯಾವುದು ಅಂತಂದರೆ ಅದು ರಾಷ್ಟ್ರಕೂಟರ ಮನೆತನ ಅಂತಂದು ಹೇಳಬಹುದು. ಇನ್ನು ಇಲ್ಲಿ ಸ್ಕ್ರೀನ್ ಮೇಲೆ ನಿಮಗೆ ಶೋ ಆಗ್ತಾ ಇದೆ, ಇದು ರಾಷ್ಟ್ರಕೂಟರ ಲಾಂಛನವಾಗಿರುತ್ತೆ. ಎಸ್, ಕವಿರಾಜ ಮಾರ್ಗ ಎಂಬ ಮಹತ್ವದ ಲಕ್ಷಣ ಗ್ರಂಥವು ರಾಷ್ಟ್ರಕೂಟರ ಕಾಲಕ್ಕೆ ಸೇರಿದ್ದು, ಇದನ್ನು ರಚಿಸಿದವನು ಶ್ರೀ ವಿಜಯ. ನೋಡಿ, ನಮಗೆ ಸಿಕ್ಕಂತಹ ಮಾಹಿತಿಯ ಪ್ರಕಾರ ಶ್ರೀ ವಿಜಯ ಅಂತ ಹೇಳ್ತೀವಿ. ಕೆಲವೊಂದಿಷ್ಟು ಎಕ್ಸಾಮ್ಸ್ಗಳಲ್ಲಿ ಏನು ಮಾಡಿಬಿಟ್ಟಿರ್ತಾರೆ ಅಂತಂದರೆ ಈ ಕವಿರಾಜ ಮಾರ್ಗವನ್ನು ಬರೆದವರು ಅಂತಂದು ಅಲ್ಲಿ ಏನು ಮಾಡಿರ್ತಾರೆ, ಅಮೋಘ ವರ್ಷ ನೃಪತುಂಗ ಅಂತಂದು ಕೂಡ ಕೊಟ್ಟಿರ್ತಾರೆ. ಸೊ ಇಲ್ಲಿ ಅಮೋಘ ವರ್ಷ ಅಂತಂದಿದ್ರೂ ಕೂಡ ಅದು ಸರಿಯಾದ ಉತ್ತರವಾಗಿರುತ್ತೆ. ಯಾಕಂತಂದರೆ ಇಲ್ಲಿ ಶ್ರೀ ವಿಜಯ ಅಮೋಘ ವರ್ಷನ ಆಸ್ಥಾನದಲ್ಲಿ ಇದ್ದ ಅಂತಂದು ಕೂಡ ನಮಗಿಲ್ಲಿ ಇತಿಹಾಸಕಾರರ ಪ್ರಕಾರ ಗೊತ್ತಾಗುತ್ತೆ. ಸೊ ಆ ಕಾರಣಕ್ಕಾಗಿ ಕವಿರಾಜ ಮಾರ್ಗ ಅಂತ ಬಂದಾಗ ಶ್ರೀ ವಿಜಯ ಏನಾದರೂ ಆಪ್ಷನ್ ಇಲ್ಲಪ್ಪ ಅಲ್ಲಿ ಅಂದಾಗ ಅಲ್ಲಿ ನಾವೇನು ತಗೋಬೇಕಾಗತ್ತೆ, ಅಮೋಘ ವರ್ಷ ಎಂಬಂಥ ಒಂದು ಉತ್ತರವನ್ನು ಅಲ್ಲಿ ಕೊಡಬೇಕಾಗತ್ತೆ. ಈವರೆಗೆ ದೊರೆತಿರುವಂತಹ ಲಕ್ಷಣ ಕನ್ನಡ ಗ್ರಂಥಗಳಲ್ಲಿ ಇದು ಅತ್ಯಂತ ಪ್ರಾಚೀನವಾದದ್ದು. ಇದರ ಒಂದು ಕಾಲಮಾನವನ್ನು ಗಮನಿಸಿದಾಗ 9ನೇ ಶತಮಾನ ಅಂತ ಹೇಳ್ಬೋದು. ಇನ್ನು ಗಣ್ಯ ಚಕ್ರವರ್ತಿಗಳು ಈ ಒಂದು ರಾಷ್ಟ್ರಕೂಟರಲ್ಲಿ ಬರ್ತಕ್ಕಂಥವ್ರು ಯಾರು ಅಂತಂದು ಗಮನಿಸಿದಾಗ ಮೂರನೇ ಗೋವಿಂದ ಅಂತ ಬರ್ತಾನೆ ನೋಡಿ. ತುಂಬ ಒಬ್ಬ ಶ್ರೇಷ್ಠವಾದಂತಹ ಅರಸ ಅಂತಂದೇ ಹೇಳಬಹುದು. ಮೂರನೇ ಗೋವಿಂದನ ರಾಷ್ಟ್ರಕೂಟ ಸಾಮ್ರಾಟರಲ್ಲಿ ಅತಿ ಗಣ್ಯನು. ಇವನು ದಕ್ಷಿಣ ಭಾರತದ ಎಲ್ಲೆಡೆ ಪ್ರಭುತ್ವವನ್ನು ಸಾಧಿಸಿದನು. ಮುಂದೆ ಹಿಮಾಲಯದ ತಪ್ಪಲಿನವರೆಗೂ ಕೂಡ ತನ್ನ ಒಂದು ಸೈನ್ಯದೊಂದಿಗೆ ಜಯಬೇರಿ ಬಾರಿಸುತ್ತಾ ಮುನ್ನಡೆದನು. ಈ ಒಂದು ಮಹತ್ ಸಾಧನೆಯನ್ನು ಅವನ ಆಸ್ಥಾನದ ಕವಿಯು ಹೇಳ್ತಾನೆ. ಏನಂತಂದ್ರೆ, ಗೋವಿಂದನ ಯುದ್ಧದ ಮದ್ದಾನೆಗಳು ಗಂಗಾ ನದಿಯ ಪುಣ್ಯತೀರ್ಥದ ರುಚಿ ನೋಡಿದವು ಎಂಬುದು ಇಲ್ಲಿ ಮನಮೋಹಕವಾಗಿ ವರ್ಣಿಸಿದ್ದಾನೆ. ನಮಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಏನಂತಂದು ಗಮನಿಸಿದಾಗ ಸಂಜನಾ ಶಾಸನ ಅಂತ ಬರುತ್ತೆ. ಇದು ರಾಷ್ಟ್ರಕೂಟರ ಒಂದು ಪ್ರಮುಖ ಶಾಸನ ಅಂತಂದು ಹೇಳ್ಬೋದು. ಈ ಸಂಜನಾ ಶಾಸನದ ಪ್ರಕಾರ ಹೇಳ್ತಾರೆ, ಸಂಜನಾ ಶಾಸನದಲ್ಲಿ ಮೂರನೇ ಗೋವಿಂದನ ಆನೆಗಳೇನಿದ್ವಲ್ಲ, ಯುದ್ಧದ ಮದ್ದಾನೆಗಳೇನಿದ್ವಲ್ಲ, ಗಂಗಾ ನದಿಯ ನೀರನ್ನು ಕುಡಿದು ಮತ್ತು ಹಿಮಾಲಯದ ತಪ್ಪಲನ್ನು ಸವಿದುವು ಅಂತಂದು ಕೂಡ ನಮಗಿಲ್ಲಿ ಕಂಡುಬರುತ್ತೆ ಅಂತ ಹೇಳ್ಬೋದು. ಅದನ್ನೇ ಇಲ್ಲಿ ಒಬ್ಬ ಕವಿ ಮನಮೋಹಕವಾಗಿ ಹೇಳಿದ್ದಾನೆ ಅಂತಂದು ಇಲ್ಲಿ ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂತಹದ್ದು ಅಮೋಘ ವರ್ಷ ನೃಪತುಂಗ. ಈತ ಶ್ರೇಷ್ಠ ಅರಸ, ರಾಷ್ಟ್ರಕೂಟರ ಪ್ರಸಿದ್ಧ ಅರಸ. ಯಾರಾದರೂ ಅದಾನ ಅಂತಂದು ಏನಾದ್ರು ಪ್ರಶ್ನೆ ಕೇಳಿದ್ರೆ ಅಲ್ಲಿ ನಾವು ಏನು ಹಾಕಬೇಕಾಗತ್ತೆ, ಅಮೋಘ ವರ್ಷ ನೃಪತುಂಗ ಅಂತಂದೇ ಹಾಕಬೇಕಾಗತ್ತೆ.
ಅಮೋಘವರ್ಷ ನೃಪತುಂಗ ನಾನು ಮುಮ್ಮಡಿ ಗೋವಿಂದನ ಮಗ. ಈ ಮೂರನೇ ಗೋವಿಂದನ ಸುಪುತ್ರನಾಗಿರ್ತಾನೆ. ಯಾರು? ಅಮೋಘವರ್ಷ ನೃಪತುಂಗ ಮೂರನೇ ಗೋವಿಂದನ ಮಗನಾಗಿರ್ತಾನೆ. ಪಟ್ಟಾಭಿಷೇಕವಾದಾಗ ಅವನು ಕೇವಲ 14 ವರ್ಷದ ತರುಣನಾಗಿರ್ತಾನೆ. ಇವನು 60 ವರ್ಷಗಳಿಗಿಂತಲೂ ಅಧಿಕ ವರ್ಷ ಆಳ್ವಿಕೆಯನ್ನು ನಡೆಸಿದ. ಈತನು ಸ್ವತಃ ವಿದ್ವಾಂಸನಾಗಿದ್ದು ಶ್ರೀ ವಿಜಯ ಈತನ ಒಂದು ಆಸ್ಥಾನದ ಕವಿಯಾಗಿರ್ತಾನೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಅಮೋಘವರ್ಷ ನೃಪತುಂಗನಿಗೆ ಅತ್ಯಂತ ಇಷ್ಟವಾದ ಸಂಗತಿ ಎಂದರೆ ತನ್ನ ಒಂದು ಪ್ರಜೆಗಳ ಕ್ಷೇಮ. ಇವನು ಮಾನ್ಯಖೇಟ ಅಂದರೆ ಈಗಿನ ಪ್ರಸ್ತುತ ಅದನ್ನು ಏನಂತ ಕರೀತಾರೆ ಅಂದರೆ ಮಳೆಖೇಡ ಅಂತ ಕರೀತಾರೆ. ಅದು ಕಲಬುರಗಿ ಜಿಲ್ಲೆಯಲ್ಲಿ ಇದೆಪ್ಪ. ಓಕೆ, ಇದನ್ನು ನಿರ್ಮಾಣ ಮಾಡಿದವನು ಯಾರು ಅಂತಂದರೆ ಅಮೋಘವರ್ಷ ನೃಪತುಂಗನಾಗಿರ್ತಾನೆ. ಇನ್ನು ಇದು ಈಗ ಪ್ರಸ್ತುತ ರಾಷ್ಟ್ರಕೂಟರ ರಾಜಧಾನಿ ಕೂಡ ಆಯಿತು ಅಂತ ಹೇಳ್ತಾರೆ. ಅವರ ಒಂದು ಕಾಲದಲ್ಲಿ ಆ ಒಂದು ಮಳಖೇಡ ಅಥವಾ ಮಾನ್ಯಖೇಟ ಎಂಬ ಒಂದು ನಗರವನ್ನು ನಿರ್ಮಾಣ ಮಾಡಿ ಅಥವಾ ಪಟ್ಟಣವನ್ನು ನಿರ್ಮಾಣ ಮಾಡಿ ಅದನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡಂತಹ ಕೀರ್ತಿ ಯಾರಿಗೆ ಸಲ್ಲುತ್ತೆ ಅಂದರೆ ಅಮೋಘವರ್ಷ ನೃಪತುಂಗನಿಗೆ ಸಲ್ಲುತ್ತೆ. ಆ ಕಾಲದ ವಿಶ್ವದ 4 ವಿಶಾಲ ಸಾಮ್ರಾಜ್ಯಗಳಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯವು ಒಂದಾಗಿತ್ತು ಅಂತಂದು ವಿದೇಶಿ ಪ್ರವಾಸಿಗನಾದಂತಹ ಅರಬ್ ಯಾತ್ರಿಕ ಬರ್ತಾನೆ ರೀ ಇಲ್ಲಿ. ಯಾರಂದರೆ ಸುಲೇಮಾನ್ ಅಂತ ಬರ್ತಾನೆ. ಈ ಸುಲೇಮಾನ್ ಏನು ಅಂದ್ರೆ ಹೇಳ್ತಾನೆ, ನಾನು ಕಂಡಂತೆ ಅವ ಎಲ್ಲ ಅಂತ, ಯಾಕಂತಂದರೆ ಜಗತ್ತಿನ ವಿವಿಧ ಸಾಮ್ರಾಜ್ಯಗಳಿಗೆ ಭೇಟಿ ಕೊಟ್ಟಿರ್ತಾನೆ. ಯಾರು? ಈ ವಿದೇಶಿ ಪ್ರವಾಸಿಗನಾದಂಥ ಸುಲೇಮಾನ್, ಅರಬ್ ಯಾತ್ರಿಕ ಅಂತ ಕೂಡ ನಾವು ಓದ್ತೀವಿ. ಈತ ಜಗತ್ತಿನ ವಿವಿಧ ಸಾಮ್ರಾಜ್ಯಗಳಿಗೆ ಭೇಟಿಯನ್ನು ನೀಡಿರ್ತಾನೆ. ಆ ನೀಡಿದಂತಹ ವಿವಿಧ ಸಾಮ್ರಾಜ್ಯಗಳಲ್ಲಿ ಪ್ರಮುಖ 4 ಸಾಮ್ರಾಜ್ಯಗಳನ್ನು ಈತ ಹೊಗಳಿ ಹಾಡಿ ಹೊಗಳ್ತಾನೆ. ಆ 4 ಸಾಮ್ರಾಜ್ಯಗಳಲ್ಲಿ ಅಮೋಘವರ್ಷನ ಸಾಮ್ರಾಜ್ಯ ಕೂಡ ಒಂದು ಅಂತ ಹೇಳ್ತಾನೆ. ಹಾಗಾದ್ರೆ ಇನ್ನು 3 ಯಾವುವು ಅಂತಂದು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ರೋಮನ್, ಅರಬ್, ಚೀನಿ ಇವ್ರು ಬಿಟ್ಟರೆ ಇದು ನಾಲ್ಕನೇದು ಯಾವುದಾಗಿರ್ತದಂತೆ ನಮ್ಮ ಒಂದು ಹೆಮ್ಮೆಯ ರಾಷ್ಟ್ರಕೂಟರ ವಂಶ ಅಂತಂದು ಇಲ್ಲಿ ಅದು ಅಥವಾ ಏನಂತಂದರೆ ಅತ್ಯುಚ್ಚವಾಗಿ ಇಲ್ಲಿ ಅದನ್ನು ವರ್ಣಿಸಿದ್ದಾನೆ ಅಂತಂದು ಹೇಳಬಹುದು. ಇನ್ನು ಮೂರನೇ ಕೃಷ್ಣ, ಇವನು ಕೂಡ ಏನಂತಂದ್ರೆ ಪ್ರಮುಖ ಅರಸ ಅಂತಂದು ಹೇಳಬಹುದು. ಮೂರನೇ ಕೃಷ್ಣನ ಕಾಲದಲ್ಲಿ ರಾಷ್ಟ್ರಕೂಟ ಸಾಮ್ರಾಜ್ಯ ಮತ್ತೊಮ್ಮೆ ಭಾರತದ ರಾಜಕೀಯದಲ್ಲಿ ಅಗ್ರಸ್ಥಾನವನ್ನು ಪಡೆಯಿತು. ಕೃಷ್ಣನ ಚೋಳರನ್ನು ಪರಾಭವ ಜಯಗೊಳಿಸಿದನು. ರಾಮೇಶ್ವರದವರೆಗೆ ಕೂಡ ತನ್ನ ಒಂದು ಸೈನ್ಯದೊಂದಿಗೆ ಜಯಬೇರಿ ಬಾರಿಸುತ್ತಾ ಸಾಗಿ ಅಲ್ಲೊಂದು ವಿಜಯ ಸ್ತಂಭವನ್ನು, ದೇವಾಲಯವನ್ನು ಸ್ಥಾಪಿಸಿದನು. ಈತನು ಪಾಂಡ್ಯಚೇರರನ್ನು ಸೋಲಿಸಿದ್ದನಲ್ಲದೆ ಸಿಂಹಳದ ಅರಸನಿಂದ ಕಪ್ಪು ಕಾಣಿಕೆಯನ್ನು ಕೂಡ ಈತ ಸಂಗ್ರಹಿಸ್ತಾನೆ. ಇಷ್ಟೇ ಅಲ್ಲ, ಮೂರನೇ ಗೋವಿಂದನಂತೆ ಉತ್ತರ ಭಾರತದಲ್ಲಿ ಅತ್ಯಂತ ಶ್ರೇಷ್ಠ ಅರಸನಾಗಿ ದಂಡಯಾತ್ರೆಯನ್ನು ನಡೆಸಿದ. ತುಂಬ ಇಂಪಾರ್ಟೆಂಟ್ ಕವಿ ಪೊನ್ನನಿಗೆ ತುಂಬ ಇಂಪಾರ್ಟೆಂಟ್. ಓಕೆ, ಕೇಳ್ತಾರೆ ಎಕ್ಸಾಮ್ನಾಗ ಕವಿ ಪೊನ್ನ ಅಂದರೆ ರತ್ನತ್ರಯರು ಏನು ಬರ್ತಾರೆ, ಪಂಪ ಪೊನ್ನರನ್ನ ಬರ್ತಾರಲ್ಲ, ಸೊ ಅಲ್ಲಿ ಬರ್ತಕ್ಕಂತಹ ಪೊನ್ನನಿಗೆ ಆಶ್ರಯವನ್ನು ಕೊಟ್ಟವರು ಯಾರು ಅಂತ ಪ್ರಶ್ನೆ ಆಗುತ್ತೆ. ಮೂರನೇ ಕೃಷ್ಣ ನೋಡಿ, ರಾಷ್ಟ್ರಕೂಟರ ಮೂರನೇ ಕೃಷ್ಣನು ಪೊನ್ನನಿಗೆ ಆಶ್ರಯವನ್ನು ಕೊಟ್ಟಿದ್ದ. ಓಕೆ, ಮೂರನೆಯ ಕೃಷ್ಣನ ಅನಂತರ ರಾಷ್ಟ್ರಕೂಟರ ಆಳ್ವಿಕೆ ಅವನತಿಯತ್ತ ಸಾಗಿತ್ತು ಅಂತಂದು ಕೂಡ ಇಲ್ಲಿ ಹೇಳಲಾಗುತ್ತಾರೆ. ಇನ್ನು ಲಕ್ಷಣ ಗ್ರಂಥ ಅಂದರೆ ಏನಂದರೆ ಕವಿರಾಜ ಮಾರ್ಗ ಒಂದು ಲಕ್ಷಣ ಗ್ರಂಥ ಅಂತ ನಿಮ್ಗೆ ಹೇಳಿದೆ ನಾನು. ಲಕ್ಷಣ ಗ್ರಂಥ ಅಂದರೆ ಏನು ಅಂತಂದು ಇಲ್ಲಿ ಒಂದು ಚೆಂದಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಕೊಟ್ಟಿದ್ದಾರೆ ನೋಡಿ. ಲಕ್ಷಣ ಗ್ರಂಥವೆಂದರೆ ಭಾಷೆ, ಶೈಲಿ, ಛಂದಸ್ಸು ಮುಂತಾದ ಲಕ್ಷಣಗಳನ್ನು ವಿವರಿಸುವಂತಹ ಒಂದು ಗ್ರಂಥವನ್ನು ಲಕ್ಷಣ ಗ್ರಂಥ ಅಂತಂದು ಇಲ್ಲಿ ಹೇಳಲಾಗುತ್ತೆ.
ಓಕೆ, ಇನ್ನು ನೆಕ್ಸ್ಟ್ ಬರ್ತಕ್ಕಂತಹದ್ದು ಪಂಪ. ಇನ್ನು ನೋಡಿ, ಪೊನ್ನನಿಗೆ ಮೂರನೇ ಕೃಷ್ಣ ಆಶ್ರಯವನ್ನು ಕೊಟ್ಟರೆ ಇನ್ನು ಪಂಪ ಬರ್ತಾನೆ. ಪಂಪ ಕನ್ನಡದ ಶ್ರೇಷ್ಠ ಕವಿ. ಇವನು ಕನ್ನಡದಲ್ಲಿ ಮೊತ್ತ ಮೊದಲ ಮಹಾಕಾವ್ಯವನ್ನು ರಚಿಸಿದನು. ಆದ್ದರಿಂದ ಪಂಪನನ್ನು ಏನಂತ ಕರೀತಾರೆ ರೀ? ಆದಿಕವಿ ಪಂಪ ಅಂತಂದೇ ನಾವು ಕರಿತೀವಿ. ಪಂಪನಿಗೆ ಮೊದಲು ಕನ್ನಡದಲ್ಲಿ ರಚನೆಯಾಗಿರುವ ಕಾವ್ಯಗಳು ಈವರೆಗೂ ಕೂಡ ನಮಗೆ ದೊರಕಿರುವುದಿಲ್ಲ. ಪಂಪನು ರಾಷ್ಟ್ರಕೂಟರ ಮಾಂಡಲಿಕನಾದಂಥ ವೇಮುಲವಾಡದ ಅರಿಕೇಸರಿ. ನೋಡಿ, ಈ ಅರಿಕೇಸರಿ ಏನಂತಂದರೆ ರಾಷ್ಟ್ರಕೂಟರ ಏನಪ್ಪ ಮಾಂಡಲಿಕನಾಗಿ ಕೆಲಸವನ್ನು ಮಾಡ್ತಾ ಇರ್ತಾನೆ. ಆ ಅರಿಕೇಸರಿ ಏನು ಮಾಡಿರ್ತಾನೆ ಅಂದರೆ ಪಂಪನಿಗೆ ಆಶ್ರಯವನ್ನು ಕೊಟ್ಟಿರ್ತಾನೆ. ವೇಮುಲವಾಡದ ಅರಿಕೇಸರಿ ಪಂಪನಿಗೆ ಆಶ್ರಯವನ್ನು ಕೊಟ್ಟಿರ್ತಾನೆ. ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ, ಓಕೆ, ಪಂಪನ ಶ್ರೇಷ್ಠ ಮಹಾಕಾವ್ಯಗಳು ಅಂತ ಹೇಳಬಹುದು. ಕನ್ನಡದ ಪ್ರಮುಖ ಕವಿಗಳ ಮೇಲೆ ಪಂಪ ಬೀರಿರುವ ಪ್ರಭಾವ ಅಪಾರವಾಗಿದೆ. ಇದೇ ಕಾಲಕ್ಕೆ ಸೇರಿದ ಪೊನ್ನ ಕೂಡ ಕನ್ನಡದ ಮತ್ತೊಬ್ಬ ಮಹಾಕವಿ. ಓಕೆ, ಆತನಿಗೆ ಮೂರನೇ ಕೃಷ್ಣ ಆಶ್ರಯವನ್ನು ಕೊಟ್ಟಿರ್ತಾನೆ. ಪಂಪನ ವೇಮುಲವಾಡದ ಮಾಡಲಿಕ್ಕೆ ಅರಿಕೇಸರಿ ಆಸ್ಥಾನದಲ್ಲಿ ಇದ್ದ. ಇನ್ನು ಎಲ್ಲೋರ ಮತ್ತು ಎಲ್ಫಂಟ. ನೋಡಿ, ರಾಷ್ಟ್ರಕೂಟರ ಒಂದು ಕಲೆ ಮತ್ತು ವಾಸ್ತುಶಿಲ್ಪವನ್ನು ಗಮನಿಸಿದಾಗ ಎಲ್ಲೋರ ಮತ್ತು ಎಲ್ಫಂಟಗಳಲ್ಲಿ ಕಂಡುಬರ್ತವಂತಂದು ಹೇಳಬಹುದು. ಈ ನೋಡಿ, ಕೈಲಾಸನಾಥ ದೇವಾಲಯ ಇವರು ತುಂಬ ಒಂದು ಇಂಪಾರ್ಟೆಂಟ್ ಆದಂಥ ಒಂದು ಕೊಡುಗೆ ಅಂತಂದು ಹೇಳ್ಬೋದು. ಇದು ಎಲ್ಲೋರದಲ್ಲಿ ಕಂಡುಬರುತ್ತೆ. ಇನ್ನು ಮಹೇಶ ಮೂರ್ತಿ ಎಲ್ಫಂಟದಲ್ಲಿ ಕಂಡುಬರುತ್ತೆ. ಇದನ್ನು ತ್ರಿಮೂರ್ತಿ ಅಂತಂದು ಕೂಡ ಇಲ್ಲಿ ಕರೆಯಲಾಗುತ್ತೆ. ಎಲ್ಲೋರದ ಕೈಲಾಸ ದೇವಾಲಯ 100 ಅಡಿ ಎತ್ತರದ ಬಂಡೆಯನ್ನು ಮೇಲಿನಿಂದ ಕೆಳಕ್ಕೆ ಕೊರೆದು ಮಾಡಿರುವ ಏಕಶಿಲಾ ಮಂದಿರವಾಗಿದೆ. ಇದನ್ನು ನಿರ್ಮಿಸಿದ ಕೀರ್ತಿ ರಾಷ್ಟ್ರಕೂಟರ ಅರಸ ಒಂದನೇ ಕೃಷ್ಣನಿಗೆ. ಕ್ವಶನ್ ಆಗುತ್ತಾ, ಪ್ರಶ್ನೆ ಕೇಳ್ತಾರ ಎಕ್ಸಾಮ್ದಾಗ. ಎಲ್ಲೋರದ ಕೈಲಾಸನಾಥ ದೇವಾಲಯವನ್ನು ನಿರ್ಮಿಸಿದವನು ಯಾರು ಅಂತ ಕೇಳ್ತಾರ, ಒಂದನೇ ಕೃಷ್ಣ. ಓಕೆ, ಪ್ರಪಂಚದಲ್ಲಿ ಇಂಥದ್ದೊಂದು ವಾಸ್ತುಶಿಲ್ಪ ಇನ್ನೆಲ್ಲಿಯೂ ಕಾಣೆವು. ಇಲ್ಲಿನ ಮೂರ್ತಿಶಿಲ್ಪ ವೈಭವವನ್ನು ನೋಡುವುದೇ ಕಣ್ಣಿಗೊಂದು ಹಬ್ಬ. ಮೂರ್ತಿಶಿಲ್ಪಗಳಲ್ಲಿ ರಾವಣನು ಕೈಲಾಸ ಪರ್ವತನೆತ್ತುವಂಥ ಒಂದು ಕಥಾ ಪ್ರಸಂಗ ಕೂಡ ಇಲ್ಲಿ ನಾವು ಕಾಣಬಹುದಾಗಿದೆ. ರಾಷ್ಟ್ರಕೂಟರ ಸಾಮ್ರಾಜ್ಯದಲ್ಲಿ ಈಗಿನ ಮಹಾರಾಷ್ಟ್ರದ ಬಹುಭಾಗಗಳು ಕೂಡ ಸೇರಿದ್ವು. ಎಲ್ಲೋರ ಹಾಗೂ ಎಲಿಫೆಂಟ ಇವೆಲ್ಲಿ ಕಂಡು ಬರ್ತಾವೆ ಅಂದರೆ ಮಹಾರಾಷ್ಟ್ರದಲ್ಲಿನೇ ಕಂಡುಬರ್ತವು. ಎಲ್ಲೋರ ಮತ್ತು ಎಲಿಫೆಂಟಗಳು ಮಹಾರಾಷ್ಟ್ರದಲ್ಲಿನೇ ಕಂಡುಬರ್ತವು. ರಾಷ್ಟ್ರಕೂಟರ ಮೂರ್ತಿಶಿಲ್ಪ ಕಲಾವೈಭವವನ್ನು ಎಲಿಫೆಂಟ ಗುಹಾಲಯದಲ್ಲಿ ಕಾಣಬಹುದಾಗಿದೆ. ಎಲಿಫೆಂಟ ಇದೇನಪ್ಪ ಅಂತಂದರೆ ಮುಂಬೈ ಬಂದರಿನ ಸಮೀಪ ಇರತಕ್ಕಂಥ ಒಂದು ಪುಟ್ಟ ದ್ವೀಪವಾಗಿರ್ತೈತಿ. ಇಲ್ಲಿನ ಭಾರೀ ಗಾತ್ರದ ಮೂರು ಮುಖವುಳ್ಳ ಮಹೇಶ ಮೂರ್ತಿ ವಿಸ್ಮಯಕಾರಿಯಾದಂಥ ಒಂದು ಸ್ಮಾರಕ ಅಂತಂದು ಹೇಳಬಹುದು. ಓಕೆ, ಇದು ರಾಷ್ಟ್ರಕೂಟರ ಸಾಮ್ರಾಜ್ಯದ ಒಂದು ಮ್ಯಾಪ್ ಆಗಿರುತ್ತೆ. ಎಸ್, ಇಷ್ಟು ಏನಪ್ಪ ಅಂತಂದರೆ ರಾಷ್ಟ್ರಕೂಟರ ಒಂದು ಸಂಕ್ಷಿಪ್ತ ಮಾಹಿತಿ, 6th ಸ್ಟ್ಯಾಂಡರ್ಡಲ್ಲಿ ಇರ್ತಕ್ಕಂತಹ ರಾಷ್ಟ್ರಕೂಟರ ಒಂದು ಸಂಕ್ಷಿಪ್ತ ಮಾಹಿತಿ ಆಗಿರ್ತೈತಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕಲ್ಯಾಣದ ಚಾಲುಕ್ಯರು. ಇವ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಬಿಡೋಣ. ನಾಳೆ ಕ್ಲಾಸಿನಲ್ಲಿ ಚೋಳರು ಮತ್ತು ಹೊಯ್ಸಳರು ಇನ್ನೂ ಎರಡು ಮನೆತನಗಳು ಬರ್ತವೆ. ಅವೆರಡು ತಗೊಂಡ್ವಿ ಅಂದರೆ ಕಂಪ್ಲೀಟ್ಲಿ ಇಲ್ಲಿ ದಕ್ಷಿಣ ಭಾರತದ ರಾಜಮನೆತನಗಳು ಕಂಪ್ಲೀಟ್ ಆಗ್ತವೆ. ಎಸ್, ಕಲ್ಯಾಣದ ಚಾಲುಕ್ಯರು. ರಾಷ್ಟ್ರಕೂಟರ ನಂತರ ಚಾಲುಕ್ಯ ವಂಶದವರು ಮತ್ತೊಮ್ಮೆ ಅಧಿಕಾರಕ್ಕೆ ಬಂದರು. ಇವರೇ ಕಲ್ಯಾಣದ ಚಾಲುಕ್ಯರು. ಇವರ ಒಂದು ರಾಜಧಾನಿ ಯಾವುದು ಅಂತಂದರೆ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ. ಓಕೆ, ಇಲ್ಲಿ ಇರ್ತಕ್ಕಂಥ ಒಬ್ಬ ಶ್ರೇಷ್ಠ ಪ್ರಸಿದ್ಧ ಅರಸ ಯಾರು ಅಂತಂದರೆ ಆರನೇ ವಿಕ್ರಮಾದಿತ್ಯ ಅಂತ ಬರ್ತಾನೆ. ಡೈರೆಕ್ಟ್ ಅವನ ಬಗ್ಗೆನೇ ಕೊಟ್ಬಿಟ್ಟಿದ್ದಾರೆ. ಆರನೇ ವಿಕ್ರಮಾದಿತ್ಯನು ಕಲ್ಯಾಣದ ಚಾಳುಕ್ಯ ವಂಶದ ಅತಿ ಶ್ರೇಷ್ಠ ಚಕ್ರವರ್ತಿ. ಇವರ ಸುದೀರ್ಘ ಆಳ್ವಿಕೆ ಕಾಲದಲ್ಲಿ ಕನ್ನಡ ನಾಡು ಅಭಿವೃದ್ಧಿಯನ್ನು ಕಂಡಿತು. ಇವ ಏನು ಮಾಡ್ತಾನಪ್ಪ ಅಂತಂದರೆ ಒಂದು ವಿಶೇಷವಾಗಿ ಒಂದು ಚಾಲುಕ್ಯ ವಿಕ್ರಮಶಕೆಯನ್ನು ಆರಂಭಿಸ್ತಾನೆ. ಯಾವಾಗ ಅಂದ್ರೆ 1076ರಲ್ಲಿ, ಕ್ರಿಸ್ತಶಕ ಅಥವಾ ಸಾಮಾನ್ಯ ಶಕ 1076ರಲ್ಲಿ. ಓಕೆ, 1076ರಲ್ಲಿ ಚಾಲುಕ್ಯ ವಿಕ್ರಮಶಕೆಯನ್ನು ಈತ ಆರಂಭಿಸಿದನು. ವಿಕ್ರಮಾದಿತ್ಯನ ಅನೇಕ ವಿದ್ವಾಂಸರಿಗೆ ಆಶ್ರಯವನ್ನು ಕೂಡ ಕೊಟ್ಟಿದ್ದ. ಈತನ ಆಶ್ರಯ ಪಡೆದಂತಹ ಪಂಡಿತ ಮುಖ್ಯವಾಗಿ ಇಲ್ಲಿ ಬರ್ತಕ್ಕಂತಹವನು ಬಿಲ್ಹನ ಅಂತ ಬರ್ತಾನೆ. ಅವ ಏನು ಮಾಡ್ತಾನಂತಂದರೆ ಬಿಲ್ಹನನು ಈ ಆರನೇ ವಿಕ್ರಮಾದಿತ್ಯನನ್ನು ಕುರಿತು ವಿಕ್ರಮಾಂಕ ದೇವಚರಿತ ಎಂಬಂಥ ಒಂದು ಬೃಹತ್ತಾದಂಥ ಒಂದು ಕೃತಿಯನ್ನು ಬರೀತಾನೆ, ಒಂದು ಮಹಾಕಾವ್ಯವನ್ನು ಬರೀತಾನೆ ರೀ ವಿಕ್ರಮಾಂಕ ದೇವಚರಿತ. ಇದು ಏನಪ್ಪ ಅಂದರೆ ಇದರಲ್ಲಿ ವಿಕ್ರಮಾದಿತ್ಯನ ಒಂದು ಜೀವನ ವೃತ್ತಾಂತವಿದೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ವಿಜ್ಞಾನೇಶ್ವರ ಅಂತ ಬರ್ತಾರೆ. ಇವರು ವಿಜ್ಞಾನೇಶ್ವರ ಒಬ್ಬ ಶ್ರೇಷ್ಠ ವಿದ್ವಾಂಸರಾಗಿರ್ತಾರೆ. ಜೊತೆಗೆ ಈ ಆರನೇ ವಿಕ್ರಮಾದಿತ್ಯನ ಗುರು ಆಗಿರ್ತಾರೆ. ಈ ಆರನೇ ವಿಕ್ರಮಾದಿತ್ಯನ ಗುರು ಯಾರು ಅಂತ ಕೂಡ ಪ್ರಶ್ನೆ ಆಗ್ಬೋದು, ವಿಜ್ಞಾನೇಶ್ವರನಾಗಿರ್ತಾನೆ. ಸೊ ವಿಜ್ಞಾನೇಶ್ವರನ ಪ್ರಮುಖ ಕೃತಿ ಯಾವುದಂತಂದರೆ ಮಿತಾಕ್ಷರ ಸಂಹಿತೆ ಅಂತ ಬರೀತಾರೆ. ಓಕೆ, ಇದು ಹಿಂದೂ ಕಾನೂನು ಪದ್ಧತಿಯ ಒಂದು ಪ್ರಮಾಣ ಗ್ರಂಥವೆಂದು ಕೂಡ ಇಲ್ಲಿ ಮನ್ನಣೆಯನ್ನು ಪಡೆದಿತ್ತು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಅರಸ ಮುಮ್ಮಡಿ ಸೋಮೇಶ್ವರ ಅಥವಾ ಮೂರನೇ ಸೋಮೇಶ್ವರ ಅಂತ ಹೇಳ್ತೀವಿ. ಈತ ವಿಕ್ರಮಾದಿತ್ಯನ ಮಗ ಅಂತಂದು ಕೂಡ ಇಲ್ಲಿ ಹೇಳಲಾಗುತ್ತೆ. ಇವನ ಕಾಲದಲ್ಲಿ ಶಾಂತಿ ಸಮೃದ್ಧಿ ನೆಲೆಗೊಂಡಿತ್ತು ಸಾಮ್ರಾಜ್ಯದಲ್ಲಿ. ರಾಜನ ಒಲವು ಸಾಹಿತ್ಯ ಕಲೆಗಳ ಕಡೆಗಿತ್ತು. ಇವನು ಒಂದು ಕೃತಿಯನ್ನು ಬರೀತಾನ, ತಾನೇ ಬರೀತಾನ ಓನಾಗಿ, ಯಾವುದಂದರೆ ಮನಸೋಲ್ಲಾಸ ಅಂತ ಕರೀತಾರೆ ಅದನ್ನು, ಎಂಬ ಒಂದು ಖ್ಯಾತ ಸಂಸ್ಕೃತ ಗ್ರಂಥವನ್ನು ಈತ ರಚಿಸಿದ. ಮನಸೋಲ್ಲಾಸ ಬರೆದವನು ಯಾರಂತಂದರೆ ಮೂರನೇ ಸೋಮೇಶ್ವರ ಅಥವಾ ಮುಮ್ಮಡಿ ಸೋಮೇಶ್ವರ ಅಂತ ಇಲ್ಲಿ ಹೇಳಲಾಗುತ್ತೆ. ಇದರಲ್ಲಿ ಸರ್ವಶಾಸ್ತ್ರಗಳು ಕೂಡ ಅಡಗಿವೆ. ಸೋಮೇಶ್ವರನು ಮಹಾನ್ ವಿದ್ವಾಂಸನಾಗಿದ್ದು ಸರ್ವಜ್ಞ ಚಕ್ರವರ್ತಿ ಅಂತಂದು ಈತ ಬಿರುದನ್ನು ಕೂಡ ಪಡೆದಿದ್ದ. ಸರ್ವಜ್ಞ ಚಕ್ರವರ್ತಿ ಎಂಬಂಥ ಬಿರುದು ಯಾರಿಗಿತ್ತು ಅಂತಂದರೆ ಮೂರನೇ ಸೋಮೇಶ್ವರ ಅಥವಾ ಮುಮ್ಮಡಿ ಸೋಮೇಶ್ವರನಿಗೆ ಇತ್ತು ಅಂತಂದಿಲ್ಲಿ ಹೇಳಲಾಗುತ್ತೆ. ಇನ್ನು ಕಲ್ಯಾಣ ಚಾಲುಕ್ಯರ ಒಂದು ಸಾಹಿತ್ಯವನ್ನು ನೋಡಿದಾಗ ಸಾಹಿತ್ಯಕ್ಕೆ ಅತ್ಯಂತ ಒಂದು ಪ್ರೋತ್ಸಾಹವನ್ನು ಕೊಟ್ಟಿದ್ರು ಅಂತ ಹೇಳಲಾಗುತ್ತೆ. ಕವಿಚಕ್ರವರ್ತಿ ಎಂಬ ಬಿರುದು ಧರಿಸಿದಂತಹ ರನ್ನ, ಓಕೆ, ರನ್ನನು ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಎಂಬಂಥ ಒಂದು ವೀರ ಕಾವ್ಯವನ್ನು ರಚಿಸಿದ. ಪಂಪ, ಪೊನ್ನ, ರನ್ನ ಇವರ ಕನ್ನಡದ ರತ್ನತ್ರಯರು ಅಂತ ಕೂಡ ನಾವು ಕರಿತೀವಿ. ವಚನ ಸಾಹಿತ್ಯ ಚಾಲುಕ್ಯರ ಕಾಲದ ವಿಶಿಷ್ಟ ಒಂದು ಕೊಡುಗೆಯಾಯಿತು. ಮತ್ತು ಇಲ್ಲಿ ವಚನಕಾರರು ಸರಳ ಕನ್ನಡದಲ್ಲಿ ವಚನಗಳನ್ನು ಬರೆದರು. ಓಕೆ, ಅದರಲ್ಲಿ ಬರ್ತಕ್ಕಂಥ ಪ್ರಮುಖ ವಚನಕಾರರನ್ನು ಇಲ್ಲಿ ಹೆಸರಿಸಿದ್ದಾರೆ. ಜಡರ ದಾಸಿಮಯ್ಯ, ಬಸವಣ್ಣನವರು, ಅಲ್ಲಮಪ್ರಭುಗಳು, ಅಕ್ಕ ಮಹಾದೇವಿಯವರು, ಚನ್ನಬಸವಣ್ಣ, ಸಿದ್ದರಾಮ, ಮಡಿವಾಳ ಮಾಚಯ್ಯನವರು, ಸುಳೆ ಸಂಕವ್ವ ಮುಂತಾದ ಪ್ರಮುಖ ವಚನಕಾರರು ಇವರ ಕಾಲದಲ್ಲಿ ಇದ್ದರು ಅಂತಂದಿಲ್ಲಿ ಹೇಳಲಾಗತ್ತೆ. ಇನ್ನು ಈ ಒಂದು ಚಾಲುಕ್ಯ ಅಥವಾ ಕಲ್ಯಾಣದ ಚಾಲುಕ್ಯರ ಕಾಲದ ವಾಸ್ತುಶಿಲ್ಪವನ್ನು ಗಮನಿಸಿದಾಗ ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಅನೇಕ ದೇವಾಲಯಗಳು ನಿರ್ಮಾಣವಾದವು. ಅದರಲ್ಲಿ ಬರ್ತಕ್ಕಂಥ ಒಂದು ಪ್ರಮುಖ ದೇವಾಲಯ ಯಾವುದಪ್ಪ ಅಂದರೆ ಇಟಗಿಯ ಮಹಾದೇವ ದೇವಾಲಯ. ಇದು ಕೊಪ್ಪಳ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಕೊಪ್ಪಳ ಜಿಲ್ಲೆಯ ಇಟಗಿಯ ಮಹಾದೇವ ದೇವಾಲಯ ಈ ಕಾಲದ ಒಂದು ಅತ್ಯುತ್ತಮ ವಾಸ್ತುಕೃತಿ ಅಂತಂದೇ ಹೇಳಬಹುದು. ಇದನ್ನು ಶಾಸನ ಒಂದು ಅಥವಾ ಒಬ್ಬ ಯಾರಾದರೂ ವಿದೇಶಿ ಪ್ರವಾಸಿಗ ಹೇಳ್ತಾನ, ಈ ಇಟಗಿ ಮಹಾದೇವ ದೇವಾಲಯ ಅಂದರೆ ದೇವಾಲಯಗಳ ಚಕ್ರವರ್ತಿ ಅಂತಂದು ಪರ್ಸಿ ಬ್ರೌನರವರು ಹೇಳ್ತಾರ ಅಂತಂದು ಹೇಳಬಹುದು. ಓಕೆ, ಇಟಗಿಯ ಮಹಾದೇವ ದೇವಾಲಯವನ್ನು ದಂಡನಾಯಕ ಮಹಾದೇವ ಕಟ್ತಾನ ಅಂತಂದು ಕೂಡ ಇಲ್ಲಿ ಹೇಳಲಾಗತ್ತೆ. ಯಾರಂತಂದ್ರೆ ಯಾರನೇ ವಿಕ್ರಮಾದಿತ್ಯನ ದಂಡನಾಯಕನಾದಂಥ ಮಹಾದೇವ ಅಂತ ಬರ್ತಾನೆ. ಆತ ಏನು ಮಾಡ್ತಾನೆ, ಈ ಒಂದು ದೇವಾಲಯವನ್ನು ಕಟ್ತಾನ ಅಂತಂದು ಕೂಡ ಇಲ್ಲಿ ಹೇಳಲಾಗತ್ತೆ. ಎಸ್, ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ, ಇದೇ ಇಟಗಿಯ ಮಹಾದೇವ ದೇವಾಲಯವಾಗಿರುತ್ತೆ. ಇದು ಕೊಪ್ಪಳ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಇದಿಷ್ಟು ಏನಪ್ಪ ಅಂತಂದ್ರೆ ಕಲ್ಯಾಣದ ಚಾಲುಕ್ಯರ ಸಂಕ್ಷಿಪ್ತ ಮಾಹಿತಿ ಆಗೈತಿ. ಇನ್ನು ಅವರ ಒಂದು ಕಾಲಮಾನವನ್ನು ಇಲ್ಲಿ ನಿಮಗೆ ಇದು ತಿಳಿದಿರಲಿ, ಕಾಲಗಣನೆ ಎಂದು ಕೊಟ್ಟಿದ್ದಾರೆ. ರಾಷ್ಟ್ರಕೂಟರ ಆಳ್ವಿಕೆಯ ಕಾಲ ಸುಮಾರು 750ರಿಂದ 950, ಕಲ್ಯಾಣ ಚಾಲುಕ್ಯರದು 970ರಿಂದ 1150, ಮೂರನೇ ಗೋವಿಂದನ ಕಾಲಮಾನ 793ರಿಂದ 814, ಅಮೋಘವರ್ಷನ ಕಾಲಮಾನ 814ರಿಂದ 878, ಮುಮ್ಮಡಿ ಕೃಷ್ಣನ ಕಾಲಮಾನ 939ರಿಂದ 967, ಆರನೇ ವಿಕ್ರಮಾದಿತ್ಯನ ಕಾಲಮಾನ 1076ರಿಂದ 1127, ಚಾಲುಕ್ಯ ವಿಕ್ರಮಶಕೆ 1076, ಮುಮ್ಮಡಿ ಸೋಮೇಶ್ವರನ ಒಂದು ಕಾಲಮಾನ ಗಮನಿಸಿದಾಗ 1127ರಿಂದ 1137. ಇದಿಷ್ಟು ಕಲ್ಯಾಣ ಚಾಲುಕ್ಯರ ಬಗ್ಗೆ ಮಾಹಿತಿಯಾಗಿರ್ತೈತಿ. ನಾಳೆ ಕ್ಲಾಸ್ನಲ್ಲಿ ಹೊಯ್ಸಳರು ಮತ್ತು ಚೋಳರು ಹೇಳ್ಕೊಡ್ತೀನಿ. ಓಕೆ, ಇದಿಷ್ಟು ಏನಪ್ಪ ಅಂತಂದರೆ KARTET 2025 ಆಗಿರ್ಬೋದು, GPSTR ಆಗಿರ್ಬೋದು, HSTR ಆಗಿರಬಹುದು, ಅಥವಾ ನಿಮ್ಮ ಒಂದು PU college ಆಗಿರ್ಬೋದು, KSET ಆಗಿರ್ಬೋದು, ಎಲ್ಲ ಒಂದು ಎಕ್ಸಾಮ್ಗಳಿಗೆ ಸರ್ಕಾರಿ ಪುಸ್ತಕಗಳನ್ನು ಓದೋದು ಯಾವುದಕ್ಕೂ ಕೂಡ ಏನಂತಂದರೆ ಲಾಸ್ ಇಲ್ಲ ಅಂತಂದು ಹೇಳ್ಬೋದು. ನಾವು ಎಷ್ಟು ಸರ್ಕಾರಿ ಪುಸ್ತಕಗಳನ್ನು ಓದ್ತೇವಲ್ಲ ಅಷ್ಟು ಎಕ್ಸಾಮ್ಸ್ನಲ್ಲಿ ಅಂಕಗಳನ್ನು ಗಳಿಸಲಿಕ್ಕೆ ನಮಗೆ ಯೂಸ್ಫುಲ್ ಆಗ್ತವೆ ಅಂತಂದು ಹೇಳ್ತಾ, ಸೊ 6ನೇ ತರಗತಿದೇನು ಟಾರ್ಗೆಟ್ ಇದೆಯಲ್ಲ, ಸೊ ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಸ್ವಲ್ಪ ಕಾರಣಾಂತರಗಳಿಂದ ಮತ್ತೆ ಈಗ ಮಧ್ಯದಲ್ಲಿ ಕ್ಲಾಸಸ್ಗಳನ್ನ ಬಂದಿರೋದಿಲ್ಲ. ಸೊ ಇವತ್ತಿಂದ ಮತ್ತೆ ಯಥಾವತ್ತಾಗಿ ನಾನು ಕ್ಲಾಸಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಓಕೆ, ಮತ್ತೆ ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ಸ್ಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಓಕೆ, thank you all.